ನಮಸ್ತೆ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಅಕ್ಕಿ ಕುರಡಗಿ ಮಾಡ್ಬೇಕಂತ ಮಾಡೇನಿ ರೀ. ಅದು ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ ನಿಮಗೆ, ಬರ್ರಿ. ನಾ ರೇಷನ್ ಅಕ್ಕಿ ಮೂರು ದಿನ ನೆನೆ ಇಟ್ಟೀನಿ ರೀ. ಮೂರು ದಿವಸ ಆದ ಬಳಿಕ ರುಬ್ಬಿ ಒಂದು ದಿವ್ಸ ಇಟ್ಟು ಮರುದಿನ ಕುರಡಗಿ ನಾನು ಮಾಡ್ಬೇಕಂತೇಳಿ ನೀರು ಹೆಸರಿಟ್ಟೀನಿ ರೀ. ಈಗ ಕುದಿಯಾಕತ್ತಾವ ನೋಡ್ರಿ ನೀರು. ಕುದಿಯೋ ನೀರಿಗೆ ಹಿಟ್ಟು ಹಾಕ್ಬೇಕು ರೀ. ಮೊದಲು ಒಂದು ಸ್ವಲ್ಪ ಉಪ್ಪು, ಈಗ ಜೀರಿಗೆ ಹಾಕಕತ್ತೀನಿ ನೋಡ್ರಿ. ಹ್ಞೂ ಕುದಿಯಾಕತ್ತಾವ ರೀ. ಜೀರಿಗೆ ಒಂದು ಸ್ವಲ್ಪ ಹಾಕಿದ್ರೆ ಚಂದ ಟೇಸ್ಟ್ ಬರ್ತಾವೆ ರೀ. ಎರಡು ಎರಡು ಸ್ಪೂನ್ ಜೀರಿಗೆ ಹಾಕೀನಿ ರೀ. ಎರಡು ಸ್ಪೂನ್ ಜೀರಿಗೆ ಹಾಕೀನಿ ರೀ. ಜೀರಿಗೆ ಚಂದ ಕುದಿಯ ಕುದಿಯ ನೀರಾಗ ಹಾಕಿದೆವು ಅಂದ್ರೆ ಅದ್ರದ್ದೆಲ್ಲ ಅಂಶ ಬಿಡ್ತದೆ ರೀ. ಅದು ಜೀರ್ಣ ಆತದ ರೀ ತಿಂದ್ರೂ. ಮತ್ತು ಅದು ರುಚಿ ಟೇಸ್ಟ್ ಚಲೋ ಬರ್ತಾವೆ ರೀ. ಮತ್ತು ಈಗ ಒಂದು ಎರಡು ಸ್ಪೂನ್ ಉಪ್ಪು ಹಾಕ್ತೀನಿ ರೀ. ಈಗ ಉಪ್ಪು ಹಾಕೀನಿ ನೋಡಿರಿ. ಉಪ್ಪು ಬಾಯಿ ತುಂಬ ಉಪ್ಪು ಆದ್ರೆ ಜರ ಟೇಸ್ಟ್ ಬರ್ತಾವೆ ರೀ ಕುರಡಗಿ ಚಂದ ಆತಾವ ರೀ ಇವು. ಕುದಿಯಾಕತ್ತಾವ ನೋಡಿರಿ. ಜೀರಿಗೆ ಉಪ್ಪು ಎಲ್ಲ ಚಂದ ಇದು ಆಯ್ತಂದ್ರೆ ಈಗ ಒಂದು ಬೌಲ್ ಹಿಟ್ಟು ಹಾಕಾಕತ್ತೀನಿ ರೀ. ನಾ ಎರಡು ಬೌಲ್ ನೀರು ಹಾಕೀನಿ ರೀ, ಒಂದು ಬೌಲ್ ಹಿಟ್ಟು ಹಾಕೀನಿ ರೀ. ಅದು ಚಂದನಾಗೆ ಸ್ವಲ್ಪ ಮೊದಲು ಸಾವ್ಕಾಸ್ ತಿರುಗಾಡ್ಬೇಕು ರೀ. ಸಾವ್ಕಾಸ್ ತಿರುಗಿದ್ರೆ ಗಂಡ ಗಂಟು ಆಗಲ್ಲ ರೀ ಅದು ಹೊಟ್ಟೆ ನೋಡಿರಿ. ಆಮೇಲೆ ಗಂಡು ಗಟ್ಟಿ ಆಲಕ್ ಆದಂಗೆ ಆದಂಗೆ ಜ ಬರ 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 ತಿರುವೋದ್ರಿ. ಹ್ಞೂ ಈಗ ಈಗ ಸ್ಪೀಡ್ ಮಾಡ್ಬೇಕು ರೀ. ಮತ್ತು ಗ್ಯಾಸ ಸಣ್ಣ ಇಡ್ಬೇಕು ರೀ. ಗ್ಯಾಸ್ ಸಣ್ಣ ಇಟ್ರೆ ಗಂಟು ಆಗಲ್ಲ ರೀ. ಇಲ್ಲ ಜೋರು ಇಟ್ರೆ ಎಲ್ಲ ಗಂಟು ಆತದ್ರಿ. ನೋಡ್ರಿ ನಾ ಹೆಂಗೆ ತಿರುವಾಕತ್ತೀನಿ ನೋಡ್ರಿ. ಒಟ್ಟ ಗಂಟು ಆಗಲ್ಲ ರೀ. ಈ ಥರ ತಿರುವುದ್ರ ಓಟು ಎಲ್ಲ ನೀರು ಇದು ಆಗಿ ಗಟ್ಟಿ ಆಗ್ಬೇಕು ರೀ ಅದು. ನೋಡ್ರಿ ಗಟ್ಟಿ ಆಗ್ಲಕತ್ತದ ನೋಡ್ರಿ. ನೋಡ್ರಿ ಹ್ಯಾಂಗೆ ಗಟ್ಟಿ ಆಗ್ಲಕತ್ತದ್ರಿ. ಬ ಹೆಂಗೆ ಹೆಂಗೆ ನೀವು ತಿರುಗ್ತೀರಿ ಬರ್ತಾ ಬರ್ತಾ ಹಾಗೆ ಗಟ್ಟಿ ಆಗ್ತದ್ರಿ ಅದು. ಹಾಗೆ ನೀವು ಬಿಡಬಾರ್ದ್ರಿ, ತಿರುಗ್ಬೇಕ್ರಿ. ಇಲ್ಲಾಂದ್ರೆ ನೀವು ಸ್ವಲ್ಪ ಬಿಟ್ರಂದ್ರೆ ಒಟ್ಟು ಗಂಟಾಗಿ ಬಿಡ್ತದ್ರಿ. ನೋಡ್ರಿ ಹ್ಯಾಂಗೆ ಇದು ಆಗ್ಲತ್ತದ, ತಳ ಹಿಡಿತದ್ರಿ. ಇಲ್ಲಿಲ್ಲ ಅಂದ್ರೆ ಬಿಡ್ಲಾರ್ದೆ ಹಾಗೆ ತಿರುಗ್ಬೇಕ್ರಿ. ಈಗ ಗಟ್ಟಿ ಆಯ್ತು ನೋಡ್ರಿ, ಫುಲ್ ಗಟ್ಟಿ ಆಯ್ತು. ಹ್ಞೂ ಹಾಗೆ ಬಿಡ್ಲಾರ್ದೆ ತಿರುವಾಕತ್ತೀನಿ ರೀ. ಜರಾನು ತಳ ಹಿಡಿಸಿಲ್ರಿ ನಾನು. ನೀವು ಹಾಗೆ ಮಾಡಿರಿ, ಯಾಕಂದ್ರೆ ಅದು ಸ್ವಲ್ಪ ಬಿಟ್ರೆ ಗಂಟಾಗಿ ಬಿಡ್ತದೆ ರೀ. ನೋಡ್ರಿ ನಾ ಹೆಂಗೆ ತಿರುವಾಕತ್ತೀನಿ. ಆಯ್ತು ನೋಡ್ರಿ, ಇದು ಗಟ್ಟಿ ಆಯ್ತಂದ್ರೆ ಅದು ಫುಲ್ ಆದಂಗೆ ರೀ. ಇದು ಮುಗೀತ್ರಿ. ನಾ ಈಗ ಇಳಿಸಿ ಇಟ್ಟೀನಿ ರೀ, ಅದು ಆರ್ಲಕ್ಕೆ ಬಿಟ್ಟೀನಿ ರೀ. ಇಲ್ಲಿ ತಾಟುಗಳಿಗೆ ಎಣ್ಣೆ ಹಚ್ಚಾಕತ್ತೀನಿ ರೀ. ಯಾಕಂದ್ರೆ ನಾ ಪ್ಲಾಸ್ಟಿಕ್ ಮೇಲೆ ಹಾಕೋಣ ಸುಮ್ಮನೆ ಧೂಳದು ಬೀಳ್ತತೆ. ತಾಟ್ನ್ಯಾಗ ಹಾಕಿ ಇಡಾತ್ತೀನಿ ರೀ. ಬಿಸ್ಲಿಗೆ ಹೋಗಿ ಇಡ್ಬೇಕು ರೀ. ತಾಟಿಗೆ ಎಣ್ಣೆ ಹಚ್ಚೀನಿ ರೀ. ಜಲ್ದಿ ಕಿತ್ತತಾವ್ರಿ ಅವು. ತಾಟಿಗೆ ಎಣ್ಣೆ ಹಚ್ಚಿದ್ರೆ ಅವು ಒಣಗನ ಜಲ್ದ ಉಚ್ತಾವ್ರಿ ಅವು. ಈ ಬ್ಯಾಸ್ಗೆ ಬತ್ತಂದ್ರೆ ಇವು ಒಂದೊಂದು ಡಬ್ಬಿಗಟ್ಲೆ ಮಾಡ್ಕೊಂಡು ಇಟ್ಕೋಬೇಕ್ರಿ. ಮಳೆಗಾಲದಾಗ ಅದು ಕರ್ಕೊಂಡು ತಿನ್ನಾಕ ಚಂದ ಆತಾವ್ರಿ. ಮತ್ತು ಈ ಜೋರು ಬಿಸಿಲಿದ್ದಾಗ ಚಂದ ಒಣಗ್ತಾವ್ರಿ, ಚಂದ ಇದು ಆತಾವ್ರಿ. ಕ ಕ್ರಿಸ್ಪಿ ಚಂದ ಕರ್ದ್ಗಡೆ ಮಸ್ತ್ ಆತಾವ್ರಿ.
ಈಗ ನಾವು ತುಂಬಾಕತ್ತೀನಿ ನೋಡ್ರಿ, ಇದ್ರಾಗ ಚಕ್ಲಿ ಒರಳಿಗೆ ತುಂಬಾಕತ್ತೀನಿ ನೋಡ್ರಿ. ಅದು ಪೂರ್ತಿ ಚಂದಾಗೆ ತುಂಬಿ ಇದು ಮಾಡ್ಬೇಕ್ರಿ, ಅದು ಬತ್ಬೇಕ್ರಿ, ಅಂದ್ರೆ ತಳಗ್ ತನಕ ಹೋತದ್ರಿ. ಮುಚ್ಚಿ ಹಾಕಾಕತ್ತೀನಿ ನೋಡ್ರಿ. ಈ ಥರ ಸಾವ್ಕಾಸ ಹಾಕ್ಬೇಕ್ರಿ. ಹ್ಞೂ ಈಗ ಹಾಕಾಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಹಿಟ್ಟು ಇದು ಆಗಿರ್ತದ್ರಿ, ಅದು ಹಾಗೆ ಇದು ಮಾಡ್ಕೋತ ತಿರುಗ್ಬೇಕ್ರಿ ಸಾವ್ಕಾಸ. ಯಾಕಂದ್ರೆ ಇವು ವರ್ಷಾನುಗಟ್ಲೆ ಇಟ್ರು ಏನು ಆಗಂಗಿಲ್ಲ ರೀ. ಮಳೆಗಾಲದಾಗ ಅದು ಕರ್ಕೊಂಡು ತಿನ್ನಾಕ, ಈಗ ಹುಗ್ಗಿ ಹೋಳ್ಗೆ ಮಾಡಿದಾಗ ಕರ್ಕೊಂಡು ತಿನ್ನಾಕ ಚಲೋ ಆಗ್ತಾವೆ ರೀ ಅದ್ರ ಜೊತೆ. ಈಗ ನನ್ನ ಕುರಡಗಿ ಎಲ್ಲ ಹಾಕೋದು ಮುಗ್ಯಾ ಮುಗ್ಯಾಕೆ ಬಂದದ್ರಿ. ಇವೆಲ್ಲ ಹಾಕಿದ್ಮ್ಯಾಲ ಮ್ಯಾಳ್ಗಿ ಮ್ಯಾಲೆ ಒಯ್ದು ಬಿಸಿಲಿಗೆ ಇಡ್ತೀನಿ ರೀ, ಟೆರೆಸ್ ಮೇಲೆ. ಈ ಪೂರ್ತಿ ಒಣಗದ ಬಳಿಕ ರೀ ನಿಮಗೆ ಎಣ್ಣೆಯಾಗ ಕರಿದು ತೋರಿಸ್ತೀನಿ ರೀ ನಾ. ಅವು ಹೂವು ಅರಳ್ದಂಗೆ ಅರಳ್ತಾವೆ ರೀ. ಈಗ ಎಣ್ಣೆ ಇಟ್ಟೀನಿ ನೋಡ್ರಿ ಕಾಯಕ್ಕೆ. ಹಾಂ, ಕರಿಲ್ಯಾಕ್ರಿ ಅವು. ಈಗ ಎಣ್ಣೆ ಕಾಯ್ದದ್ರಿ, ಈಗ ಒಂದು ಹಾಕಿ ನೋಡ್ರಿ. ಈಗ ಹೆಂಗೆ ಇದು ಆರಾಕತ್ತಾವ ನೋಡ್ರಿ, ಅರಳದಂಗೆ ಕ್ರಿಸ್ಪಿ ಆಗ್ಯಾವ ನೋಡ್ರಿ, ಬೆಳ್ಳಗೆ ಹೆಂಗೆ ಆಗ್ಯಾವ ನೋಡ್ರಿ, ಚಂದ ಆಗ್ಯಾವ ರೀ. ಇವು ತಿಂದ್ರೆ ಭಾಳ ಚಲೋ ಹತ್ತಾವ್ರಿ, ಕುರು ಕುರು ಆತಾವ್ರಿ. ತಿಂದ್ರೆ ಹುಡುಗ ಮಕ್ಳಂತೂ ಬೇಡ್ತಾವ್ರಿ ಮತ್ತೊಮ್ಮೆ ಮತ್ತೊಮ್ಮೆ. ನೋಡ್ರಿ ಹೆಂಗೆ ಇದು ಅಲ್ಲತ್ತಾವ. ಎಣ್ಣೆ ಹಾಕೋಣ, ಎಣ್ಣೆ ಜರ ಚಂದ ಕಾಯ್ಬೇಕು ರೀ. ಎಣ್ಣೆ ಕಾಯ್ದ ಕಾಯ್ದ ಬಳಕ ಹಾಕಿದ್ರೆ ಜಲ್ದಿ ಇದು ಆಗಿಬಿಡ್ತಾವೆ ರೀ. ಕಾಯ್ದ ಎಣ್ಣೆಗೆ ಜಲ್ದಿ ಹಿಂಗೆ ಅರಳಿ ಬಿಡ್ತಾವ್ರಿ ಒಮ್ಮೆಲೆ. ಈಗ ಇವು ಇವು ಹಾಕಕತ್ತೀನಿ ನೋಡ್ರಿ. ಎರಡು ಥರ ಮಾಡೀನಿ ರೀ ನಾ, ಚಕ್ಲಿ ಥರ ಒಂದು ಮಾಡೀನಿ, ಮತ್ತು ಕುರಡ್ಗಿ ಇದ್ರ ಥರ ಮಾಡೀನಿ, ಶೇವ್ ಥರ. ಮತ್ತು ಉಳ್ದಿದ್ದ ಹಿಟ್ಟಿಲೆ ಒಂದಿಟ್ಟು ಹಿಟ್ಟು ಸಂಡ್ಗಿನೂ ಕಡ್ದೀನಿ ರೀ ಅದ್ರಾಗೆ, ಗೋಲ್ ಗೋಲ್ ಸಂಡ್ಗಿ ಕಡ್ದೀನಿ ರೀ. ಈಗ ಇವು ಆದ ಬಳಿಕ ಅವು ಹಾಕ್ತೀನಿ ನೋಡ್ರಿ ಸರ್, ಹಾಕ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಆಗ್ಯಾವ ರೀ ಕುರಡ್ಗಿ. ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ರೆಸಿಪಿ ಯಾವ್ದು ಬೇಕಂತ ಹೇಳಿ ಕಮೆಂಟ್ನೊಳಗೆ ತಿಳಿಸ್ರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ.